ಆತಿಥೇಯ ಆಸ್ಟ್ರೇಲಿಯಾ ವಿರುದ್ಧದ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ನಾಲ್ಕನೇ ಹಾಗೂ ಕೊನೆಯ test ಪಂದ್ಯದಲ್ಲಿ ಭಾರತ ಬೃಹತ್ ಮೊತ್ತದತ್ತ ದಾಪುಗಾಲಿಟ್ಟಿದ್ದು, cheteshwar pujara ಅವರು ದ್ವಿಶತಕದ ಅಂಚಿನಲ್ಲಿ ಎಡವಿದ್ದಾರೆ. ಒಂದು ವಿಕೆಟ್ ನಷ್ಟಕ್ಕೆ 10 ರನ್ಗಳಾಗಿದ್ದಾಗ ಕ್ರೀಸ್ಗೆ ಬಂದು ತಾಳ್ಮೆಯ ಆಟವನ್ನ ಪ್ರದರ್ಶಿಸಿ ಭಾರತದ ಇನ್ನಿಂಗ್ಸ್ ಆರಂಭಿಸಿದ ಪೂಜಾರ ಅವರು ಸಂದರ್ಭ ಸಿಕ್ಕಾಗಲೆಲ್ಲ ಮೋಹಕ ಹೊಡೆತಗಳೊಂದಿಗೆ ಪ್ರೇಕ್ಷಕರ ಮನೆಸೂರೆಗೊಂಡರು. 373 ಎಸೆತಗಳಲ್ಲಿ 22 ಬೌಂಡರಿಗಳ ಸಹಿತ 193 ರನ್ಗಳನ್ನು ಗಳಿಸಿದ್ದಾಗ nathan lyon ಎಸೆತದಲ್ಲಿ ಅವರಿಗೆ ಕ್ಯಾಚ್ ನೀಡಿ ಔಟಾದರು. ಇದಕ್ಕೂ ಮುನ್ನ 4 ವಿಕೆಟ್ ನಷ್ಟಕ್ಕೆ 303 ರನ್ಗಳೊಂದಿಗೆ ದಿನದಾಟ ಆರಂಭಿಸಿದ ಭಾರತ 26 ರನ್ಗಳನ್ನು ಸೇರಿಸುವಷ್ಟರಲ್ಲಿ ಹನುಮ ವಿಹಾರಿ ಅವರನ್ನ ಕಳೆದುಕೊಂಡಿತು. ನಂತರ ಆಟಕ್ಕೆ ಒಗ್ಗೂಡಿಕೊಂಡ ರಿಷಬ್ ಪಂತ್ ಇದೀಗ ಅಜೇಯ ಶತಕವನ್ನ ಬಾರಿಸಿದ್ದಾರೆ. ಇತ್ತೀಚಿನ ವರದಿಗಳು ಬಂದಾಗ ಭಾರತ 540ಕ್ಕೆ 6 ವಿಕೆಟ್ಗಳನ್ನು ಕಳೆದುಕೊಂಡು ಆಟವನ್ನ ಮುಂದುವರಿಸಿದೆ. ರಿಷಬ್ ಪಂತ್ 120 ರನ್ ಗಳಿಸಿದರೆ ರವೀಂದ್ರ ಜಡೇಜಾ ಅವರು 42 ರನ್ಗಳನ್ನು ಗಳಿಸಿ ಕ್ರೀಸ್ನಲ್ಲಿದ್ದಾರೆ.